ಎಲ್ಲರಿಗೂ ನಮಸ್ಕಾರ. VinRash YouTube ಚಾನೆಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನರ ಏಳನೇ ವಾರದ ಎಲಿಮಿನೇಷನ್ನ ಶುಕ್ರವಾರದ ವೋಟಿಂಗ್ ರಿಸಲ್ಟ್ನಲ್ಲಿ ಯಾವೆಲ್ಲ ಸ್ಪರ್ಧಿಗಳಿಗೆ ಎಷ್ಟು ಪರ್ಸೆಂಟ್ ವೋಟ್ ಸಿಕ್ಕಿದೆ ಅಂತ ನೋಡ್ಕೊ ಬರೋಣ ಬನ್ನಿ. ಮೊದಲನೆಯದಾಗಿ ನೋಡುವುದಾದರೆ, ಮೋಕ್ಷಿತಾರವರಿಗೆ ಹತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ವೋಟ್ ಸಿಕ್ಕಿದೆ. ಕಳೆದ ವಾರದಲ್ಲಿ ಮೋಕ್ಷಿತಾ ಪೈರವರಿಗೆ ಹನ್ನೊಂದು ಪರ್ಸೆಂಟ್ ವೋಟ್ನಲ್ಲಿತ್ತು. ಆದರೆ ಈ ವಾರ ಒಂದು ಪರ್ಸೆಂಟ್ ವೋಟು ಕಡಿಮೆಯಾಗಿದೆ ಅಂತ ಹೇಳ್ಬೋದು. ಎರಡನೆಯ ಸ್ಪರ್ಧಿಯಾಗಿ ಶಿಶಿರ್ ಶಾಸ್ತ್ರಿ ಅವರಿಗೆ ಒಂಬತ್ತು ಪಾಯಿಂಟ್ ಒಂದು ಪರ್ಸೆಂಟ್ನಿಂದ ಇವಾಗ ಹತ್ತು ಪಾಯಿಂಟ್ ಒಂದು ಪರ್ಸೆಂಟ್ ಹೆಚ್ಚಳ ಕಂಡಿದೆ ಅಂತ ಹೇಳ್ಬೋದು. ಕಳೆದ ವೋಟಿಂಗ್ನಲ್ಲಿ ಶಿಶಿರ್ ಶಾಸ್ತ್ರಿರವರಿಗೆ ಕೇವಲ ಒಂಬತ್ತು ಪಾಯಿಂಟ್ ಒಂದು ಪರ್ಸೆಂಟ್ನಷ್ಟು ವೋಟು ಸಿಕ್ಕಿತ್ತು. ಅದಾದ ನಂತರ ಧರ್ಮಕೀರ್ತಿ ರಾಜ್ ರವರಿಗೆ ಒಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ವೋಟ್ ಸಿಕ್ಕಿದೆ ಮತ್ತು ಉಗ್ರಂ ಮಂಜುರವರಿಗೆ ಎಂಟು ಪಾಯಿಂಟ್ ಏಳು ಪರ್ಸೆಂಟ್ ವೋಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಅದಾದ ನಂತರ ಹನುಮಂತರವರಿಗೆ ಇವತ್ತಿನ ವೋಟಿಂಗ್ ರಿಸಲ್ಟ್ನಲ್ಲಿ ಅತಿ ಹೆಚ್ಚು ವೋಟ್ ಬಂದಿದೆ ಅಂತ ಹೇಳ್ಬೋದು. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಹನುಮಂತರವರು ಬಿಗ್ ಬಾಸ್ ಮನೆಗೆ ಬಂದಾಗಿಂದ ಸಹ ತುಂಬಾ ಚೆನ್ನಾಗಿ ಆಟವನ್ನು ಆಡುತ್ತಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಹನುಮಂತರವರಿಗೆ ಕಳೆದ ಬಾರಿ ವೋಟಿಂಗ್ ರಿಸಲ್ಟ್ನಲ್ಲಿ ಹನ್ನೆರಡು ಪಾಯಿಂಟ್ ಎರಡು ಪರ್ಸೆಂಟ್ ವೋಟ್ ಸಿಕ್ಕಿದ್ದು, ಈಗ ಇವತ್ತಿನ ವೋಟಿಂಗ್ ರಿಸಲ್ಟ್ನಲ್ಲಿ ಹನುಮಂತರವರಿಗೆ ಹದಿಮೂರು ಪಾಯಿಂಟ್ ಎರಡು ಪರ್ಸೆಂಟ್ ವೋಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಅದಾದ ನಂತರ ಅನುಷಾ ರೈರವರಿಗೆ ಎಂಟು ಪರ್ಸೆಂಟ್ ವೋಟ್ ಸಿಕ್ಕಿದ್ದು ಮತ್ತು ಸುರೇಶ್ ರವರಿಗೆ ಏಳು ಪಾಯಿಂಟ್ ಆರು ಪರ್ಸೆಂಟ್ನಷ್ಟು ವೋಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಹಾಗೆಯೇ ಭವ್ಯ ಗೌಡರವರಿಗೆ ಹನ್ನೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ವೋಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಭವ್ಯರವರಿಗೆ ಕಳೆದ ವೋಟಿಗಿಂತ ಒಂದು ಪರ್ಸೆಂಟ್ನಷ್ಟು ಕಡಿಮೆಯಾಗಿದೆ ಅಂತ ಹೇಳಬಹುದು. ಮತ್ತು ಧನರಾಜ್ ರವರಿಗೆ ಏಳು ಪಾಯಿಂಟ್ ಎರಡು ಪರ್ಸೆಂಟ್ ಅಷ್ಟು ವೋಟ್ ಬಂದಿದೆ ಅಂತ ಹೇಳ್ಬೋದು. ಹಾಗೆಯೇ ಕೊನೆಯಲ್ಲಿ ಗೌತಮಿ ಜಾಧವ್ ರವರಿಗೆ ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟ್ ವೋಟ್ ಸಿಕ್ಕಿದೆ ಅಂತ ಹೇಳ್ಬಹುದು. ಇದು ಇಷ್ಟು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಶುಕ್ರವಾರದ ವೋಟಿಂಗ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.